ಯಾ ಕುಂದೇಂದು ತುಷಾರಹಾರಧವಳಾ ಯಾ ಶುಭ್ರವಸ್ತ್ರಾನ್ವಿತ ಯಾ ವೀಣಾ ವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ಪೂಜಿತಾ ಸಾಮಾನ್ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಎಲ್ಲ ಪುಣ್ಯಕತೆ ವೀಕ್ಷಕರಿಗೆ ಸುಸ್ವಾಗತ. ಬಂಧುಗಳೇ, ನಮ್ಮ ಭಾರತದ ಶಿರವಾಗಿರ್ತಕ್ಕಂಥದ್ದು ಕಾಶ್ಮೀರ. ಈ ಕಾಶ್ಮೀರದಲ್ಲಿ ಇವತ್ತು ಅನೇಕ ಭಯೋತ್ಪಾದನೆಗಳು ನಡೀತಾ ಇದೆ. ನಮಗೂ ಮತ್ತು ನೆರೆ ರಾಷ್ಟ್ರಕ್ಕೆ ಯುದ್ಧ ನಡೀತಾ ಇದೆ. ಸುಮಾರು 70 ವರ್ಷಗಳಿಂದಲೂ ಈ ಕಾಶ್ಮೀರದ ಒಂದು ಸಮಸ್ಯೆಯನ್ನು ನಾವು ಭಾರತ ಅನುಭವಿಸ್ತಾ ಇದ್ದೀವಿ. ಆದರೆ ಈ ಕಾಶ್ಮೀರ ಯಾವುದು? ಈ ಕಾಶ್ಮೀರ ಅಂದರೇನು? ನಮ್ಮ ಇತಿಹಾಸ ಪುರಾಣಗಳಲ್ಲಿ ಸುಮಾರು 5000 ವರ್ಷಗಳಿಂದಲೂ ಯಾವ ರೀತಿ ಈ ಕಾಶ್ಮೀರ ಅನ್ನತಕ್ಕಂತಹ ಪ್ರದೇಶದ ಬಗ್ಗೆ ಉಲ್ಲೇಖ ಇದೆ, ಇದರ ಬಗ್ಗೆ ಇವತ್ತು ಪುಣ್ಯಕಥೆಯಲ್ಲಿ ತಿಳ್ಕೊಳ್ಳೋಣ. ಕಶ್ಯಪ ಮುನಿ ಅಂದರೆ ಚತುರ್ಮುಖ ಬ್ರಹ್ಮನ ಮೊಮ್ಮಗ, ಮರೀಚಿಯ ಮಗ. ಈ ಕಶ್ಯಪ ಋಷಿಗಳು ಪ್ರಜಾಪತಿ ದಕ್ಷನ 13 ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಂಡಿರ್ತಕ್ಕಂಥವರು. ಈ ಮೈರಾ ಅಂತ ಹೇಳಿದ್ರೆ ಸರೋವರ. ಈ ಕಶ್ಯಪ ಮುನಿಗಳು ಅವರು ಅಲ್ಲಿ ಒಂದು ಪ್ರದೇಶದಲ್ಲಿ ಇದ್ದಂತಹ ಒಂದು ಬಹಳ ಸುಂದರವಾದಂತಹ ಸರೋವರ ಅಂತ ಹೇಳಿದ್ರೆ ಸತೀಸರ ಅಂತ ಹೇಳಿ. ಶಿವ ಮತ್ತು ಸತಿ ಬಹಳ ಪ್ರಿಯವಾಗಿರ್ತಕ್ಕಂತಹ ಒಂದು ಸರೋವರ ಆ ಸತೀಸರ. ಆ ಸತೀಸರದಲ್ಲಿ ಒಬ್ಬ ರಾಕ್ಷಸ ಹಿಂದೆ ಜಲೋದ್ಭವ ಅನ್ನತಕ್ಕಂಥವನಿದ್ದ. ಅವನು ಈ ಕಶ್ಯಪ ಸಂತತಿಗಳಾದ ದೇವ, ನಾಗ, ಅನೇಕ ಯಾರು ಮಕ್ಕಳಿದ್ದಾರೆ ಅವರೆಲ್ಲ ಜೀವಜಂತುಗಳಿಗೆ ಹಿಂಸೆ ಮಾಡ್ತಾ ಇದ್ದಾನೆ ಈ ಜಲೋದ್ಭವ. ಇಂತಹ ಸಮಯದಲ್ಲಿ ಕಶ್ಯಪ ಋಷಿಗಳು ಅವರ ಮಗನಾಗಿರ್ತಕ್ಕಂತಹ ಅನಂತನಾಗ, ನಮ್ಗೆ ಗೊತ್ತಿದೆ ಇವತ್ತು ಕಾಶ್ಮೀರದಲ್ಲಿ ಅನಂತನಾಗ್ ಅಂತ ಹೇಳಿ ಒಂದು ಪ್ರದೇಶ ಇದೆ. ಈ ಅನಂತನಾಗನ ಜೊತೆ ಸೇರಿಕೊಂಡು ಸತೀಸರ ಅನ್ನತಕ್ಕಂತಹ ಆ ಒಂದು ಸರೋವರದಲ್ಲಿ ಎಲ್ಲ ನೀರನ್ನು ಖಾಲಿ ಮಾಡಿದ್ದಾರೆ. ಖಾಲಿ ಮಾಡಿ ವರಾಹ ಮುಖ ಅಂಥೇಳಿ ನಮ್ಮ ಪುರಾಣಗಳಲ್ಲಿ ಬರುತ್ತೆ. ಈ ವರಾಹ ಮುಖ ಕಡಿವೆಯನ್ನು ಅಂತಕ್ಕಂತಹ ಒಂದು ಕಡಿವೆಯನ್ನು ಕಡಿದಿದ್ದಾರೆ. ವರಾಹ ಮುಖ ಅಂದರೆ ಇಂದಿನ ಬಾರಾಮುಲ್ಲ ಆ ಎಲ್ಲ ನೀರನ್ನು ಕಶ್ಯಪ ಸಾಗರಕ್ಕೆ ತುಂಬಿದ್ದಾರೆ. ಯಾವ ಸಾಗರಕ್ಕೆ ಆ ನೀರನ್ನು ತುಂಬಿದ್ದಾರೆ? ಕ್ಯಾಪ್ಸಿಯನ್ಸಿ ಅಂತ ಹೇಳ್ತೇವೆ. ಆ ಕಶ್ಯಪ ಸಾಗರಕ್ಕೆ ತುಂಬಿದ್ದಾರೆ. ನಂತರ ಆ ನೀರೆಲ್ಲ ಖಾಲಿ ಆದ ಮೇಲೆ ಅಲ್ಲಿಂದ ಬಂದಂತಹ ಆ ರಾಕ್ಷಸ ಜಲೋದ್ಭವ ಇವನನ್ನ ಮಹಾವಿಷ್ಣು ಸಂಹಾರ ಮಾಡಿರ್ತಕ್ಕಂಥದ್ದು ನಮ್ಮ ಪುರಾಣಗಳಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಪವಿತ್ರ ಕ್ಷೇತ್ರ ಏನಿದೆ ಅಲ್ಲಿ ವೇದವ್ಯಾಸಂಗ ಗುರುಕುಲಗಳನ್ನು ಕಶ್ಯಪರು ಸ್ಥಾಪನೆ ಮಾಡಿದ್ದಾರೆ.
ಯಾವ ಸತೀಸರದ ನೀರೆಲ್ಲ ಖಾಲಿಯಾದಂತಹ ಆ ಒಂದು ಕಣಿವೆಗೆ ವೇದವ್ಯಾಸಂಗಕ್ಕೆ ಬಹಳ ಪ್ರಾಮುಖ್ಯವಾದಂತಹ ಪ್ರದೇಶವನ್ನಾಗಿ ಕಶ್ಯಪರು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಯಾವ ಮೈರಾ ಅಂತ ಹೇಳಿ ಈಗಾಗಲೇ ನಾನು ಹೇಳಿದೆ, ಸರೋವರ ಕಶ್ಯಪ ಮೈರಾ ಅಂತ ಹೇಳಿದ್ರೆ ಕಾಶ್ಯಪಪುರ ಅಂದರೆ ಕಾಶ್ಮೀರ ಅನ್ನತಕ್ಕಂತಹ ಪ್ರದೇಶ ಅಲ್ಲಿ ಬಂದಿರತಕ್ಕಂಥದ್ದು. ಈ ಪ್ರದೇಶವನ್ನು ನೋಡಲಿಕ್ಕೆ ಬಂದಂತಹ ಗೌರಿ ಗಣೇಶ ಏನು ಬಂದಿದ್ದಾರೆ, ಆ ಮಾರ್ಗ ಗೌರಿ ಮಾರ್ಗ ಗುಲ್ಮಾರ್ ಅನ್ನತಕ್ಕಂಥದ್ದು ಇವತ್ತಿಗೂ ಸಹ ಗುಲ್ಮಾರ್ ಅಂತಕ್ಕಂಥದ್ದಿದೆ. ವಿಶೇಷವಾಗಿ ಕಲ್ಯಾಣ ಅನ್ನತಕ್ಕಂತಹ ಪಂಡಿತ ಮಹಾವಿದ್ವಾಂಸ ಕಾಶ್ಮೀರದಲ್ಲಿ ನೆಲೆಸಿರ್ತಕ್ಕಂಥವನು. ನೀಲಮತಿ ಪುರಾಣ ಮತ್ತು ರಾಜತರಂಗಿಣಿ ಅನ್ನತಕ್ಕಂಥದ್ದು ಬಹಳ ಪ್ರಾಚೀನವಾದಂತಹ ಗ್ರಂಥ ಕಲ್ಲಣ ರಚಿಸಿರ್ತಕ್ಕಂಥದ್ದು. ಇದರಲ್ಲಿ ಕಾಶ್ಮೀರದ ಎಲ್ಲ ಇತಿಹಾಸ ನಮಗೆ ಗೊತ್ತಾಗತ್ತೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ಕಾಶ್ಮೀರದಲ್ಲಿ ಅಧಿದೇವತೆ ಆಗಿರ್ತಕ್ಕಂಥವಳು ಆ ಶಾರದಾದೇವಿ. ಅದನ್ನು ಶಾರದಾ ಪ್ರದೇಶ, ಶಾರದಾ ಕ್ಷೇತ್ರ ಅಂತ ಹೇಳಿ ಕೂಡ ಕಾಶ್ಮೀರವನ್ನು ಕರೀತಾರೆ. ಮೂಲವಾಗಿ ಯಾವ ಆದಿಶಂಕರಾಚಾರ್ಯರು ಅವರು ಈ ಪ್ರದೇಶದಲ್ಲಿ ಹೋಗಿ ಅಲ್ಲಿ ಅನೇಕ ವೇದ ವಿದ್ವಾಂಸರೊಡನೆ ಚರ್ಚೆಗಳನ್ನು ಮಾಡಿ ಈ ಸನಾತನ ಧರ್ಮವನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದಂತಹ ಶಂಕರಾಚಾರ್ಯರು ಅಲ್ಲಿ ಒಂದು ಶಾರದಾ ಪೀಠವನ್ನು ನಿರ್ಮಾಣ ಮಾಡ್ತಾರೆ. ಬಂಧುಗಳೇ, ಇವತ್ತಿನ ಯಾವ ಪಾಕಿಸ್ತಾನ ಹಿಡ್ಕೊಂಡಿರ್ತಕ್ಕಂತಹ ಕಾಶ್ಮೀರ POK ಅಂತ ಕರಿತೀವಿ, ಅಲ್ಲಿ ಶಂಕರಾಚಾರ್ಯರು ನಿರ್ಮಾಣ ಮಾಡಿದಂತಹ ಶಾರದಾ ಪೀಠ ಇದೆ. ನಮ್ಮ ಭಾಗದಲ್ಲಿರ್ತಕ್ಕಂತಹ ಶ್ರೀನಗರ, ಅಲ್ಲಿ ಶಂಕರಾಚಾರ್ಯರ ಒಂದು ಬೆಟ್ಟ ಮತ್ತು ದೇವಸ್ಥಾನವೂ ಸಹ ಇದೆ. ಹಿಂದೆ ಯಾವ ಪಂಡಿತರ ಮನೆಗೆ ಶಂಕರಾಚಾರ್ಯರು ಹೋಗಿದ್ದಾರೆ, ಒಂದು ಮನೆಯಲ್ಲಿ ಅವರೇ ಅಡುಗೆ ಮಾಡಿಕೊಡ್ಲಿಕ್ಕೆ, ಶಂಕರಾಚಾರ್ಯರು ಮತ್ತು ಶಿಷ್ಯರು ಅಡುಗೆ ಮಾಡಿ ಊಟವನ್ನು ಮಾಡಲಿಕ್ಕೆ ಎಲ್ಲ ಆಹಾರ ಸಾಮಗ್ರಿಗಳನ್ನು ಆ ಪಂಡಿತರ ಮನೆಯವರು ಶಂಕರಾಚಾರ್ಯರಿಗೆ ಕೊಟ್ಟಿದ್ದಾರೆ. ರಾತ್ರಿ ಆಗಿದೆ, ಆಹಾರ ಸಾಮಗ್ರಿ ಎಲ್ಲ ತೆಗೆದುಕೊಂಡು ಆಹಾರವನ್ನು ತಯಾರು ಮಾಡಬೇಕನ್ನುವಾಗ ಅವರಿಗೆ ಬೆಂಕಿ ಉತ್ಪತ್ತಿ ಮಾಡಲಿಕ್ಕೆ ಏನು ಬೇಕು ಅದನ್ನು ಆ ಮನೆಯವರು ಕೊಟ್ಟಿಲ್ಲ. ಅಂತಹ ಸಂದರ್ಭದಲ್ಲಿ ಮನೆಯವರು ಮಲಗಿದ್ದಾರೆ, ಅವರನ್ನು ಎಬ್ಬಿಸೋದು ಬೇಡ ಅಂತ ಹೇಳಿ ಅವತ್ತು ಗುರುಗಳು ಮತ್ತು ಶಿಷ್ಯರು ಎಲ್ಲರೂ ಉಪವಾಸವಾಗಿ ಅವತ್ತು ರಾತ್ರಿಯನ್ನು ಕಳೆದಿದ್ದಾರೆ. ಬೆಳಗ್ಗೆ ಆ ಪಂಡಿತರ ಮನೆಯವರು ಬಂದು ನೋಡ್ತಾರೆ, ಏಕೆ ಊಟವನ್ನು ಮಾಡಿಲ್ಲ, ಏಕೆ ಆಹಾರ ಸಾಮಗ್ರಿ ಹಾಗೇ ಇದೆ ಅನ್ನುವಾಗ ನಮಗೆ ಅಗ್ನಿ ದೊರಕಲಿಲ್ಲ, ನಿಮ್ಮನ್ನು ತೊಂದರೆ ಕೊಡಬಾರ್ದಂತ ಹಾಗೆ ಮಲಗಿದ್ದೇವೆ ಅನ್ನುವಾಗ ಆ ಮನೆಯಲ್ಲಿರ್ತಕ್ಕಂತಹ ಆ ಮಾತೆ ಮಹಿಳೆ ನೀರನ್ನು ತೆಗೆದು ಸೌದೆಯ ಮೇಲೆ ಹಾಕಿದ ತಕ್ಷಣ ಅಗ್ನಿ ತಕ್ಷಣ ಉದ್ಭವ ಆಗಿದೆ. ಇಂತಹ ಒಂದು ದೊಡ್ಡ ದೊಡ್ಡ ಯಂತ್ರಗಳನ್ನು, ತಂತ್ರಗಳನ್ನು, ತತ್ವವನ್ನು, ಆ ಆಧ್ಯಾತ್ಮ ಶಕ್ತಿಯನ್ನು ಹೊಂದಿರತಕ್ಕಂತಹ ಪಂಡಿತರು ಇದ್ದಂತಹ ಪ್ರದೇಶವನ್ನು ನೋಡಿ ಶಂಕರಾಚಾರ್ಯರು ಅವರೇ ನಿಬ್ಬೆರಗಾಗಿರ್ತಕ್ಕಂತಹ ಪ್ರದೇಶ. ವಿಶಿಷ್ಟಾದ್ವೈತದ ಸಿದ್ಧಾಂತದ ಮೂಲ ಪುರುಷ ನಾಥ ಮುನಿಗಳು ಯಾರಿದ್ದಾರೆ, ಅವರ ಶಿಷ್ಯರಾಗಿರ್ತಕ್ಕಂತಹ ಯಮುನಾಚಾರ್ಯರು ಮತ್ತು ವಿಶಿಷ್ಟಾದ್ವೈತಕ್ಕೆ ವಿಶೇಷವಾದ ಒಂದು ಆಕಾರವನ್ನು ಕೊಟ್ಟಂತಹ, ಆ ತತ್ವ ಸಿದ್ಧಾಂತಕ್ಕೆ ಒಂದು ಶಕ್ತಿಯನ್ನು ತುಂಬಿದಂತಹ ರಾಮಾನುಜಾಚಾರ್ಯರು, ಇವರು ಶ್ರೀಭಾಷ್ಯವನ್ನು ಸೃಷ್ಟಿ ಮಾಡ್ತಾರೆ. ಈ ಶ್ರೀಭಾಷ್ಯದ ಸೃಷ್ಟಿಗಾಗಿ ಅವರಿಗೆ ಬೇಕಾಗಿರ್ತಕ್ಕಂತಹ ಯಾವ ಬ್ರಹ್ಮಸೂತ್ರ ಇದೆ ಅದನ್ನು ತಮ್ಮ ಶಿಷ್ಯರಾದ ಕುರುತ್ತಾಳ್ವಾರ್ ಅವರೊಟ್ಟಿಗೆ ಹೋಗಿ ಕಾಶ್ಮೀರದಲ್ಲಿ ಆ ಬ್ರಹ್ಮಸೂತ್ರವನ್ನು ಹುಡುಕಿಕೊಂಡು ಹೋಗಿರತಕ್ಕಂತಹ ಒಂದು ಪ್ರಸಂಗವೂ ನಮಗೆ ದೊರಕ್ತಾ ಇದೆ. ಈ ಕಾಶ್ಮೀರ ಅನ್ನತಕ್ಕಂಥದ್ದು ಭಟ್ಟರ ಕಾಶ್ಮೀರ ಅಂತ ಹೇಳಿ ಶೈವ ಸಾರಸ್ವತರು ಅಲ್ಲಿ ನೆಲೆಸಿರ್ತಕ್ಕಂಥದ್ದು. ವೇದ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಕಣಿವೆಯಲ್ಲಿ ಆನಂದವಾಗಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದಂಥ ಪ್ರದೇಶ. 13ನೇ ಶತಮಾನದಲ್ಲಿ ಲೋಹಾನರ ವಂಶದ ರಾಜ ರಾಮಚಂದ್ರ ಅನ್ನತಕ್ಕಂತಹ ಮಹಾರಾಜನೇ ಕಟ್ಟ ಕಡೆಯ ಹಿಂದೂ ಮಹಾರಾಜನಾಗಿದ್ದಾನೆ. ಯಾವ ಹೊರಗಡೆಯಿಂದ ತುರ್ಕಿಸ್ತಾನ ಅರಬಿನಿಂದ ಬಂದಂತಹ ಆಕ್ರಮಣಕಾರರು, ಅದರಲ್ಲಿ ವಿಶೇಷವಾಗಿ ದುಲ್ಚಾ ಅನ್ನತಕ್ಕಂತಹ ಆಕ್ರಮಣಕಾರ ಕಾಶ್ಮೀರದಲ್ಲಿದ್ದಂತಹ ಆ ವೇದ ಪಂಡಿತರು ಹಿಂದೂಗಳನ್ನೆಲ್ಲ ಅನೇಕ ಅಲ್ಲಿ ನಾಶವನ್ನು ಮಾಡ್ತಾನೆ. 50,000 ಜನ ಪಂಡಿತರನ್ನ ಆಗಲೇ 13ನೇ ಶತಮಾನದಲ್ಲೇ ಮತಾಂತರವನ್ನು ಮಾಡ್ತಾನೆ. ಮುಂದೆ ಬಂದಂತಹ ಬೌದ್ಧ ಸೇನಾನಿ ರಿಂಜೆನ್ ಅನ್ನತಕ್ಕಂಥ ಬೌದ್ಧ ಸೇನಾನಿ, ಅವನು ಈ ಕಟ್ಟ ಕಡೆ ಹಿಂದೂ ಮಹಾರಾಜನಾಗಿರ್ತಕ್ಕಂತಹ ರಾಮಚಂದ್ರನನ್ನು ಕೊಂದು ಅವನ ಕಟ್ಟ ಕಡೆ ಹಿಂದೂ ಮಹಾರಾಜನಾಗಿ ಮಾಡ್ತಾನೆ. ಆದರೆ ಮುಂದೆ ಅಲ್ಲಿದ್ದಂತಹ ಒಂದು ಪಂಡಿತರ ಆಧ್ಯಾತ್ಮಿಕ ಸಾಧಕರ ಪ್ರಭಾವಿತನಾಗಿ ಆ ಬೌದ್ಧ ಸೇನಾನಿ ರಿಂಜನ್ ಅನ್ನತಕ್ಕಂಥವನು ಅವನು ಶೈವ ಮತಕ್ಕೆ ವಾಪಸ್ಸು ಬರಲಿಕ್ಕೆ ಅವನು ಪ್ರಯತ್ನ ಪಡ್ತಾನೆ. ಆದರೆ ದುರದೃಷ್ಟವಶಾತ್ ಅಲ್ಲಿ ಇದ್ದಂತಹ ನಮ್ಮವರೇ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಹೀಗಾಗಿ ಅವನು ಆ ಕೋಪದಿಂದ ದ್ವೇಷದಿಂದ ಅವನು ಇಸ್ಲಾಂ ಮತಕ್ಕೆ ಮತಾಂತರ ಆಗಿರ್ತಕ್ಕಂಥದ್ದು ಇತಿಹಾಸ. ಬಂಧುಗಳೇ, 700 ವರ್ಷಗಳಲ್ಲಿ ಆ ಹಿಂದೂಗಳು ಯಾರು ಅಲ್ಲಿದ್ದರೂ ಇವತ್ತು ಸಂಪೂರ್ಣವಾಗಿ ಕಾಶ್ಮೀರ ಕಣಿವೆಯಲ್ಲಿ ಕಡಿಮೆಯಾಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿದ್ದಂತಹ ಯಾವ ಅಕ್ಕ ಮಹಾದೇವಿ ಮಹಾ ಶರಣೆ, ಕಾವ್ಯ ವಚನ ಸಾಹಿತ್ಯ ವಚನಕಾರಳಾಗಿ ಇಡೀ ಎಲ್ಲ ಮಾನವ ಜನಾಂಗಕ್ಕೆ ಬೆಳಕನ್ನು ತೋರಿಸ್ತಕ್ಕಂತಹ ಅಕ್ಕ ಮಹಾದೇವಿ, ಅದೇ ರೀತಿ ಶೈವ ಆರಾಧಕಳಾದಂತಹ ಲಲ್ಲೇಶ್ವರಿ ಅನ್ನತಕ್ಕಂಥವಳು ಸುಮಾರು ಅದೇ ಸಮಯದಲ್ಲಿ ಕಾಶ್ಮೀರದಲ್ಲಿ ಇರ್ತಾಳೆ. ಅವಳು ಸಹ ಕಾವ್ಯ ವಚನ ಸಾಹಿತ್ಯವನ್ನು ರಚನೆ ಮಾಡ್ತಾ ಯಾವುದೇ ಒಂದು ವಸನವನ್ನು ಹಾಕಿಕೊಳ್ಳದೆ ತನ್ನ ಕೂದಲಿಂದಲೇ ಮೈಯನ್ನು ಮುಚ್ಚುತ್ತಾ ಮಹಾಶಿವಶರಣೆಯಾಗಿರ್ತಕ್ಕಂತಹ ಲಲ್ಲೇಶ್ವರಿ ಆ ಕಾಶ್ಮೀರದಲ್ಲಿ ಬಹಳ ಪ್ರಸಿದ್ಧಳಾಗಿದ್ದಂತಹ ಆಧ್ಯಾತ್ಮಿಕ ಸಾಧಕಿ. 11ನೇ ಶತಮಾನದಲ್ಲಿ ಸಂಸ್ಕೃತದಲ್ಲಿ ರಾಜತರಂಗಿಣಿ ಅಂತಹ ದೊಡ್ಡ ಗ್ರಂಥವನ್ನು ಬರೆದವನು ಕಲ್ಲಣ ಕವಿ. ಇವನು ಕಾಶ್ಮೀರದವನಾಗಿದ್ದಾನೆ. ಇದೇ ರೀತಿ ಕಲ್ಲಣ ಕವಿಯಂತೆಯೇ ಮತ್ತೊಬ್ಬ ಒಬ್ಬ ದೊಡ್ಡ ಕವಿಯಾಗಿದ್ದವನು ಬಿಲ್ಲಣ. ಈ ಬಿಲ್ಲಣ ಕಾಶ್ಮೀರದಿಂದ ಹೊರಬಂದು ವಿದರ್ಭ, ವಂಗ, ಮಾಳವ, ಕಲ್ಯಾಣ ಕರ್ನಾಟಕಕ್ಕೆ ಬಂದು ನಮ್ಮ ಕರ್ನಾಟಕದಲ್ಲಿ ಬಂದು ಅವನು ಚಾಲುಕ್ಯ ವಂಶದ ಆರನೇ ವಿಕ್ರಮಾದಿತ್ಯನ ಒಂದು ಆಸ್ಥಾನದಲ್ಲಿದ್ದಂತಹ ಕವಿಯಾಗಿದ್ದಂತಹ ಬಿಲ್ಲಣ ಮೂಲ ಕಾಶ್ಮೀರ ಪುರುಷನಾಗಿದ್ದಾನೆ. ವಿಕ್ರಮಾಂಕ ದೇವಚರಿತ್ರ ಅನ್ನತಕ್ಕಂತಹ ಗ್ರಂಥವನ್ನು ಆ ಬಿಲ್ಲಣ ರಚನೆ ಮಾಡಿದ್ದಾನೆ. ಅವನು ಕರ್ನಾಟಕಕ್ಕೆ ಬರಲಿಕ್ಕೆ ಮುಂಚೆ ಬಿಲ್ಲಣ ಗುಜರಾತಿನ ವೀರಸೇನ ರಾಜನ ಆಸ್ಥಾನದಲ್ಲಿ ವಿದ್ವಾಂಸನಾಗಿರ್ತಾನೆ. ಅವನ ರಾಜನ ಮಗಳಾಗಿರ್ತಕ್ಕಂತಹ ಚಂಪಾವತಿ ಯಾರಿದ್ದಾಳೆ ಅವಳಿಗೆ ಶಿಕ್ಷಣವನ್ನು ಕೊಡಬೇಕಂಥೇಳಿ ವೀರಸೇನ ಈ ಬಿಲ್ಲಣನನ್ನು ನೇಮಿಸ್ತಾನೆ. ಆದರೆ ಈ ಬಿಲ್ಲಣ ಎಲ್ಲಿ ಆ ರಾಜಕುಮಾರಿಯನ್ನು ಪ್ರೇಮಿಸಿಬಿಡ್ತಾನೋ, ಎಲ್ಲಿ ಇವರಿಬ್ಬರಿಗೂ ಮೋಹ ಪ್ರೇಮ ಪ್ರೀತಿ ಬೆಳೆಯುತ್ತೋ ಅನ್ನುವ ಒಂದು ಭಯದಿಂದ ಮಹಾರಾಜ ಈ ಬಿಲ್ಲಣನಿಗೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿರ್ತಾನೆ. ಮತ್ತು ಆ ಚಂಪಾವತಿ ಅನ್ನತಕ್ಕಂಥವಳು ಕುಷ್ಠರೋಗಿಯಾಗಿದ್ದಾಳೆ ಅಂಥೇಳಿ ಈ ಬಿಲ್ಲಣನಿಗೆ ಹೇಳಿರ್ತಾನೆ. ಇದೇ ರೀತಿ ಕಣ್ಣನ್ನು ಕಪ್ಪು ಬಟ್ಟೆ ಕಟ್ಟಿಕೊಂಡು ಚಂಪಾವತಿಗೆ ಎಲ್ಲ ವಿದ್ಯೆಗಳನ್ನು, 64 ಕಲೆಗಳನ್ನು ಈ ಬಿಲ್ಲಣ ಹೇಳ್ಕೊಡ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ಒಮ್ಮೆ ಆ ಹುಣ್ಣಿಮೆಯ ಚಂದ್ರನನ್ನು ವರ್ಣನೆ ಮಾಡ್ತಾ ಮಾಡ್ತಾ ಬಹಳ ಚೆನ್ನಾಗಿ ಚಂದ್ರನ ಒಂದು ಸೌಂದರ್ಯವನ್ನು ವರ್ಣನೆ ಮಾಡ್ತಂತಹ ಸಂದರ್ಭದಲ್ಲಿ ಆ ಚಂಪಾವತಿಗೆ ಅನುಮಾನ ಬರುತ್ತೆ, ಇವನು ಖಂಡಿತನಾಗಿ ಕುರುಡನಲ್ಲ, ಚಂದ್ರನನ್ನು ನೋಡದೇ ಇದ್ದರೆ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಬಲವಂತದಿಂದ ಅವನ ಬಟ್ಟೆ, ಆ ಕಣ್ಣಿಗೆ ಕಟ್ಟಂತಹ ಬಟ್ಟೆಯನ್ನು ಬಿಚ್ಚಿದಾಗ ಆ ಚಂಪಾವತಿಯನ್ನು ನೋಡಿದಂತಹ ಬಿಲ್ಲಣ ಮೋಹಿತನಾಗ್ತಾನೆ. ನಿಜವಾಗಲೂ ಇವನು ಕುರುಡನಲ್ಲ, ಅವಳು ಕುಷ್ಠರೋಗಿಯಲ್ಲ ಅಂತ ಗೊತ್ತಾದ ಮೇಲೆ ಇಬ್ಬರೂ ಆ ಒಂದು ಪ್ರೀತಿಗೆ ಬೀಳ್ತಾರೆ. ಇದನ್ನು ಅರಿತಂತಹ ಆ ಮಹಾರಾಜ ವೀರಸೇನ ಬಿಲ್ಲಣನನ್ನು ಸೆರೆಮನೆಗೆ ತಳ್ತಾನೆ. ಆ ಸೆರೆಮನೆಯಲ್ಲೇ ಒಂದು ಮಹಾಗ್ರಂಥವನ್ನು, ಚೌರ ಪಂಚಶಿಖಾ ಅನ್ನತಕ್ಕಂತಹ ಗ್ರಂಥವನ್ನು ಬಿಲ್ಲಣ ಸೆರೆಮನೆಯಲ್ಲಿ ಬರೀತಾನೆ. 1948ರಲ್ಲಿ ಯಾವ ಮದ್ರಾಸಿನಲ್ಲಿ ಚಲನಚಿತ್ರವಾಗಿಯೂ ಸಹ ಈ ಚೌರ ಪಂಚಾಶಿಕ ಬರುತ್ತೆ. ಇಂತಹ ಬಿಲ್ಲಣ ನಂತರ ಮಹಾರಾಜ ತನ್ನ ಮಾಡಿರ್ತಕ್ಕಂತಹ ಒಂದು ಕಾರ್ಯಕ್ಕೆ ಅವನು ಬೇಡ ಇದು ಅಂಥೇಳಿ ಅವರ ಪ್ರೀತಿಗೆ ಬೆಲೆ ಕೊಟ್ಟು ಅವರಿಬ್ಬರಿಗೂ ಮದುವೆ ಮಾಡ್ತಾನೆ. ಬಂಧುಗಳೇ, ಇದೇ ರೀತಿ 11ನೇ ಶತಮಾನದಲ್ಲಿ ಗಜನಿ ಮೊಹಮ್ಮದ್ ದಾಳಿಗಾಗಿ ಈ ಭಾರತಕ್ಕೆ ಬಂದಾಗ ಯಾವ ಧನ ಕನಕಗಳನ್ನು ಲೂಟಿ ಮಾಡ್ತಾ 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 ಕಾಶ್ಮೀರಕ್ಕೆ ಬರ್ತಾನೆ. ಅವನ ಜೊತೆ ಬಂದಂತಹ ಮತ್ತೊಬ್ಬನು ಅಲ್ ಬೆರೂನಿ ಅಂತಕ್ಕಂತಹ ಮಹಾಮೇಧಾವಿ ವಿಜ್ಞಾನಿ ಖಗೋಳಶಾಸ್ತ್ರಜ್ಞ, ಅವನು ಸಹ ಕಾಶ್ಮೀರಕ್ಕೆ ಬರ್ತಾನೆ. ಗಾಂಧಾರದ ಸಾಹಿ ರಾಜ ಸಹ ಇವನಿಗೆ ಸನ್ಮಾನವನ್ನು ಮಾಡಿರ್ತಾನೆ. ಅಂತಹ ಅಲ್ ಬೆರೂನಿ ಈ ಕಾಶ್ಮೀರದಲ್ಲಿ ಬಂದು ಈ ಒಂದು ಸಂಸ್ಕೃತದ ಒಂದು ಮಹತ್ವವನ್ನು ನೋಡ್ತಾ, ಪಂಡಿತರ ಒಂದು ಮಹತ್ವವನ್ನು ನೋಡ್ತಾ ಅವನು ಅಲ್ಲಿ ಸಂಸ್ಕೃತವನ್ನು ಕಲಿತಾನೆ. ಅತಿ ಶೀಘ್ರವಾಗಿ ಎಲ್ಲ ಹಿಂದೂ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾನೆ. ನಂತರ ಅವನೇ ಇಂಡಾಲಜಿ ಇರ್ತಕ್ಕಂತಹ ಆ ಒಂದು ಏನು ವಿಚಾರ ಇದೆ ಅದರ ಬಗ್ಗೆ ಸಂಸ್ಕೃತದಲ್ಲಿ ಒಳ್ಳೆಯ ಒಂದು ಗ್ರಂಥವನ್ನು ರಚಿಸ್ತಾನೆ. ಪತಂಜಲಿ ಯೋಗ ಸೂತ್ರದ ಕಿತಾಬೆಲ್ ಪತಾಂಜಲ್ ಅನ್ನತಕ್ಕಂಥ ಒಂದು ಗ್ರಂಥವನ್ನು ರಚಿಸ್ತಾನೆ. ಮತ್ತು ಅನೇಕ ಸಂಸ್ಕೃತ ಪುಸ್ತಕಗಳನ್ನು ಅರಬಿಕ್ ಮತ್ತು ಪರ್ಷಿಯಾ ಭಾಷೆಗೆ ಭಾಷಾಂತರ ಮಾಡ್ತಾ ಇದ್ದಾನೆ. ಇಂತಹ ಮಹಾನ್ ಇತಿಹಾಸವನ್ನಿರತಕ್ಕಂತಹ ಕಾಶ್ಮೀರ ಇದು ಭಾರತದ ಕಿರೀಟವಾಗಿದೆ ಬಂಧುಗಳೇ. ಇಂತಹ ಇತಿಹಾಸವನ್ನು ತಿಳಿದುಕೊಂಡಾಗ ಮಾತ್ರ ನಮ್ಮ ಪ್ರದೇಶ, ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ಇತಿಹಾಸ ಇದರ ಬಗ್ಗೆ ನಮಗೆ ಅಭಿಮಾನ ಬಂದು ಈ ದೇಶ ಒಟ್ಟಾಗಿರಲಿಕ್ಕೆ ಸಾಧ್ಯ ಇದೆ ಅಂಥೇಳಿ ಇಂದಿನ ಪುಣ್ಯಕಥೆಯನ್ನು ಮುಗಿಸ್ತಾ ಇದ್ದೇನೆ.